ಒರಿಸ್ಸಾದ 5 ಜನ ಸಂತರು ಪಂಚಸಖ ಎಂದೇ ಪ್ರಸಿದ್ಧಿ ಪಡೆದಿದ್ದಾರೆ. ಇವರು ಕೂಡಿ ಬರೆದಂತಹ ಗ್ರಂಥವೇ ಆ ಭವಿಷ್ಯ ಮಾಲೀಕ. ಆ ಭವಿಷ್ಯ ಮಾಲೀಕದಲ್ಲಿ ಬರೆದಿರುವುದು ಇವಾಗೆಲ್ಲ ಸತ್ಯ ಆಗ್ತಾ ಇದೆ ಅಂತ ಬಹಳಷ್ಟು ಜನರು ಯೂಟ್ಯೂಬ್ನಲ್ಲಿ ಈ ವಿಡಿಯೋ ಮಾಡಿದ್ದಾರೆ. ಅದೆಷ್ಟು ಸತ್ಯ, ಅವ್ರು ಹೇಳ್ತಾ ಇರೋದೆಲ್ಲ ನಿಜಾನಾ? ಸ್ನೇಹಿತರೆ, ಇದ್ರ ಬಗ್ಗೆ ಇನ್ನೂ ತುಂಬ ಮಾತಾಡೋದಿದೆ. ಬನ್ನಿ, ಇದೆಷ್ಟು ಸತ್ಯ ಎಷ್ಟು ಸುಳ್ಳು ಇದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ನಮಸ್ಕಾರ ಸ್ನೇಹಿತರೆ, ನಾನು kannadati ಸ್ವಾಗತ ಮಾಡ್ತೀನಿ ನನ್ನ ಈ ಚಾನಲ್ನಲ್ಲಿ. ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಏನು ವಿಚಾರ ಮಾಡ್ತಾಯಿದ್ರಿ? ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಭವಿಷ್ಯ ಮಾಲಿಕಾದಲ್ಲಿ ಆ ಬರೆದಿರುವಂತಹ ವಿಷಯಗಳು ಇವಾಗ ಸತ್ಯವಾಗ್ತಾ ಇವೆ ಅಂತ ಬಹಳಷ್ಟು ಯೂಟ್ಯೂಬರ್ಸ್ಗಳು ವಿಡಿಯೋ ಮಾಡಿದ್ದೇ ಮಾಡಿದ್ದು, ವ್ಯೂಸ್ಗಳನ್ನು ತಗೊಂಡಿದ್ದೇ ತಗೊಂಡಿದ್ದು. ಆದರೆ ಇದು ಎಷ್ಟು ಸತ್ಯ ಸ್ನೇಹಿತರೆ, ನಿಮಗೆ ಗೊತ್ತಾ? ಸ್ನೇಹಿತರೆ, ನಿಜವಾಗಿ ಹೇಳಬೇಕಂದ್ರೆ ಆ ಭವಿಷ್ಯ ಮಾಲಿಕಾದ ಬರೆದಿರುವಂತಹ ಆ ಗ್ರಂಥ ಏನಿದೆ ಅಲ್ಲ, ಆ ಗ್ರಂಥ ಈ ಸಾಮಾನ್ಯ ಜನರಿಗೆ ಕೈಗೆ ಎಟ್ಕೋ ಹಾಗೆ ಇಲ್ಲ. ಹೌದು, ಆ ಗ್ರಂಥ ಎಲ್ಲಿದೆ ಅಂತ ಯಾರಿಗೆ ಗೊತ್ತೇ ಇಲ್ಲ. ಇವಾಗ ಸುಮ್ಮನೆ ಏನೋ ಒಂದು ವಿಷಯ ಬರೆದು ಯೂಟ್ಯೂಬ್ನಲ್ಲಿ ವ್ಯೂಸ್ಗಳನ್ನು ತಗೋತಾ ಇದ್ದಾರೆ ಭಾಳಷ್ಟು ಜನರು. ನಾನು ಯೂಟ್ಯೂಬರು, ಹೌದು, ನಾನು ಸಹ ಸುಳ್ಳು ಹೇಳ್ತಿರ್ಬೋದಲ್ವಾ ಅನ್ಕೋಬಹುದು ನೀವು. ಸ್ನೇಹಿತರೆ, ನನ್ನ ಉದ್ದೇಶ ನಿಮಗೆ ಜಾಗರೂಕ ಮಾಡಬೇಕು ಅಂತ ಅನ್ನೋದು ಅಷ್ಟೇ. ಹೌದು ಸ್ನೇಹಿತರೆ, ನಿಮ್ಮ ಎದುರು ಸತ್ಯ ಬರಬೇಕು, ನಿಮಗೆ ಸತ್ಯ ಗೊತ್ತಾಗಬೇಕು ಅನ್ನೋದೇ ನನ್ನ ಇಚ್ಛೆ. ನಾನು ಸತ್ಯ ತಿಳ್ಕೊತೀನಿ ಅಂದಮೇಲೆ ನಿಮಗೆ ಸತ್ಯ ಗೊತ್ತಾಗಲೇಬೇಕು ಅಂತ ಅನ್ನೋದೇ ನನ್ನ ಇಚ್ಛೆ. ಅದರಿಂದಲೇ ನಾನು ನಿಮಗೆ ಹುಡುಕಿ ಹುಡುಕಿ ಬಹಳಷ್ಟು ವಿಷಯಗಳನ್ನು ತೊಗೊಂಡು ಬರ್ತೀನಿ. ಇನ್ನೂ ಡೀಪಾಗಿ ನಾನು ಮುಂದೆ ಹೇಳ್ತಾನೆ ಹೋಗ್ತೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಖಂಡಿತ ಮಾಡ್ಕೊಳ್ಳಿ. ಸ್ನೇಹಿತರೆ, ಭವಿಷ್ಯ ಮಾಲಿಕದಲ್ಲಿ ಹೀಗೆ ಬರ್ತಿದೆ, ಹಾಗೆ ಬರ್ತಿದೆ, 2025ರಿಂದ ಎಲ್ಲ ಘಟನೆಗಳು ಶುರುವಾಗುತ್ತೆ, ಭೂಕಂಪ ಆಗುತ್ತೆ, ಆಮೇಲೆ ಪಾಕಿಸ್ತಾನ ಮತ್ತು ಭಾರತದ ಯುದ್ಧ ಆಗುತ್ತೆ, ವಿಶ್ವಯುದ್ಧನೇ ಆಗುತ್ತೆ, ಈ ಥರ ಎಲ್ಲ ತುಂಬ ಹೇಳ್ತಾ ಇದ್ದಾರೆ. ಒರಿಸ್ಸಾದ ಪುರಿ ಜಗನ್ನಾಥ ದೇವಾಲಯ ಏನಿದೆ ಅದು ಸಮುದ್ರದಲ್ಲಿ ಮುಳುಗೋಗುತ್ತೆ ಅಂತ. ಆದರೆ ನಿಜವಾದ ಭವಿಷ್ಯ ಮಾಲೀಕ ಸಿಕ್ಕೇ ಇಲ್ಲಲ್ವಾ? ಅವ್ರು ಹೇಗೆ ಹೇಳ್ತಾರೆ? ಒಬ್ಬ ಒರಿಸ್ಸಾದ ಪಂಡಿತ ಅವನು ಈ ಥರ ಎಲ್ಲ ಹೇಳಿ ಆ ಬುಕ್ಕನ್ನು ಅವನು ಪಬ್ಲಿಷ್ ಮಾಡಿ ಅವನು ಮಾರ್ತಾ ಇದ್ದಾನೆ ಅಮೆಜಾನ್ನಲ್ಲಿ. ಹೌದು ಸ್ನೇಹಿತರೆ, ಆದರೆ ಆ ಭವಿಷ್ಯ ಮಾಲೀಕಾದ ನಿಜವಾದ ಗ್ರಂಥ ಸಿಕ್ಕೇ ಇಲ್ಲ. ಅದೆಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ತಿಳಿದುಕೊಳ್ಬೇಕಾದ್ರೆ ಆ ಗ್ರಂಥನ ಹುಡುಕಬೇಕಾಗುತ್ತೆ. ಆಮೇಲೆ ಆ ಗ್ರಂಥದ ಕೆಲವೊಂದು ಪಠಣಗಳು, ಕೆಲವೊಂದು ಪೀಠಿಕೆಗಳು ಇದ್ದಲ್ಲಿ ಸಹ ಅದನ್ನು ಅರ್ಥ ಮಾಡ್ಕೊಳ್ಳೋ ಹಾಗೆ ಅವರು ಬರದೇ ಇಲ್ಲ. ಅದು ಒಂದು ಒಗ್ಗಟ್ಟಿನ ರೂಪದಲ್ಲಿ ಬರೆದಿದ್ದಾರೆ. ಅದನ್ನು ತಿಳ್ಕೊಬೇಕಾದ್ರೆ ತುಂಬ ಪ್ರಯತ್ನ ಪಡಬೇಕಾಗುತ್ತೆ. ಹೌದು ಸ್ನೇಹಿತರೆ, ಆದ್ದರಿಂದ ನೀವು ನಿಶ್ಚಿಂತರಾಗಿರಿ. ಭವಿಷ್ಯ ಮಾಲಿಕಾದಲ್ಲಿ ಬರೆದಿರೋದು ಹೀಗಾಗುತ್ತೆ ಹಾಗಾಗುತ್ತೆ ಅಂತ ಅದೆಲ್ಲ ಸುಳ್ಳು. ನಿಜವಾಗಿ ಏನಾಗುತ್ತೆ ಅಂತ ನಾನು ತಿಳ್ಕೊಂಡ ನಂತರ ಖಂಡಿತ ನಿಮಗೆ ಹೇಳ್ತೀನಿ. ಅಂದರೆ ಆ ನಿಜವಾದ ಭವಿಷ್ಯ ಮಾಲೀಕ ಸಿಕ್ಕ ಮೇಲೆ ಅದರಲ್ಲಿ ರಿಸರ್ಚ್ ಮಾಡಿ ಹೇಗೆ ಗೊತ್ತಾಗುತ್ತೆ ಅದ್ರ ಮೇಲೆ ನಾವು ಮಾತಾಡೋಣ ಸ್ನೇಹಿತರೆ.
ಇದ್ದಾರೆ ಅಚ್ಯುತಾನಂದ ದಾಸರು. ಒಂದು ಕಡೆ ಶೀತ ಗಾಳಿ ಬೀಸಿದರೆ ಇನ್ನೊಂದು ಕಡೆ ಮಳೆಗಾಲ ಇರುತ್ತೆ, ಮತ್ತೊಂದು ಕಡೆ ಬೇಸಿಗೆ ಕಾಲದ ತರಹ ಇರುತ್ತೆ. ಅಂದ್ರೆ ಋತುಕಾಲ ಒಂದೇ ಸಮಯದಲ್ಲಿ ಬೇರೆ ಬೇರೆ ತರಹ ಆಗುತ್ತೆ. ಇದೇ ಸಮಯ, ಈ ಸಮಯದಲ್ಲೇ ಪ್ರಳಯ ಸಂಭವಿಸುತ್ತದೆ ಎಂದು ಅಚ್ಯುತಾನಂದ ದಾಸರು ಹೇಳಿದ್ದಾರೆ. ಆದರೆ ಪ್ರಳಯ ಅಂದರೆ ಭೂಮಿ ಮುಳುಗೋಗಿ ಬಿಡುತ್ತೆ ಅಂತ ಅಲ್ಲ. ಅವರು ಹೇಳಿದ ರೀತಿ ಬೇರೆನೇ ಇದೆ, ಅದನ್ನ ಅರ್ಥ ಮಾಡಿಕೊಳ್ಳಲು ಆಗ್ತಾ ಇಲ್ಲ ಅಷ್ಟೇ. ಆದ್ರೆ ಇಷ್ಟು ಬೇಗ ಭೂಮಿ ಮುಳುಗೋಗುತ್ತೆ ಅಂತ ಹೇಳೋದು ತಪ್ಪಾಗುತ್ತೆ. ಯಾಕೆಂದ್ರೆ ಇನ್ನೂ ತುಂಬಾ ಇದೆ, ಇನ್ನೂ ಪಾಪ ತುಂಬಾ ಆಗೋದಿದೆ. ಸ್ನೇಹಿತರೆ, ಮುಂದೆ ಇನ್ನೂ ಡೀಟೇಲ್ ಆಗಿ ವಿಡಿಯೋಸ್ಗಳು ತಗೊಂಡು ಬರ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಒಂದೇ ವಿಡಿಯೋದಲ್ಲಿ ಎಲ್ಲ ಹೇಳೋಕೆ ಆಗೋದಿಲ್ಲ. ಧನ್ಯವಾದ ಸ್ನೇಹಿತರೆ, ನಮಸ್ಕಾರ.